ಇಂಡಿಯಾಲಿ ಪ್ರತಿ ಸ್ಟೇಟಲ್ಲೂ ಒಂದೊಂದು ಫಿಲಮ್ ಇಂಡಸ್ಟ್ರಿ ಇದ್ದಾವೆ. ಅಷ್ಟೇ ಯಾಕೆ, ಎಷ್ಟೋ ರಾಜ್ಯಗಳಲ್ಲಿ ಎರಡೆರಡು ಇಂಡಸ್ಟ್ರಿ ಇದ್ದಾವೆ. ಎಕ್ಸಾಂಪಲ್ಗೆ ಬಾಂಬೆಲಿ ಹಿಂದಿ ಫಿಲಮ್ ಇಂಡಸ್ಟ್ರಿನೂ ಇದೆ, ಜೊತೆಗೆ ಮರಾಠಿ ಇಂಡಸ್ಟ್ರಿನೂ ಇದೆ. ಕರ್ನಾಟಕದಲ್ಲೇ ಕನ್ನಡ ಫಿಲಮ್ ಇಂಡಸ್ಟ್ರಿನೂ ಇದೆ, ತುಳು ಫಿಲಮ್ ಇಂಡಸ್ಟ್ರಿನೂ ಇದೆ. ಹಾಗೆ ಪ್ರತಿ ಇಂಡಸ್ಟ್ರಿಲೂ ಹತ್ತಾರು ಹೀರೋಗಳಿದ್ದಾರೆ, ಅವ್ರನ್ನ ಮೆರೆಸೋಕೆ ಜನನೂ ಇದ್ದಾರೆ. ಅಷ್ಟೇ ಅಲ್ಲದೆ ಇವ್ರು ನಮ್ಮ ಬಾಸು, ಅವ್ರು ನಿಮ್ಮ ಬಾಸು ಅಂತ ಕಿತ್ತಾಡೋ ಜನನೂ ಇದ್ದಾರೆ. ಆದರೆ ಹೊಟ್ಟೆಗೆ ಹಿಟ್ಟಿಲ್ಲದೆ ಬ್ರಿಟಿಷರು ಬೂಟ್ಸ್ ಕಾಲಲ್ಲಿ ಸಿಕ್ಕಾಕೊಂಡಿದ್ದ ಕಾಲದಲ್ಲೇ ತಮ್ಮ ಸ್ವಂತ ದುಡ್ಡು ಖರ್ಚು ಮಾಡಿ ಈ ನೂರಾರು ಬಾಸ್ಗಳು ಹುಟ್ಕೊಳ್ಳೋಕೆ ಕಾರಣ ಆಗಿದ್ದ ಫಿಲಮ್ ಇಂಡಸ್ಟ್ರಿನ ಹುಟ್ಟಾಕಿರೋ ನಿಜವಾದ ಬಾಸ್ ಒಬ್ರು ಇದ್ದಾರೆ. ಅವ್ರು ಯಾರು ಗೊತ್ತಾ? ದಾದಾಸಾಹೇಬ್ ಫಾಲ್ಕೆ. ಎಲ್ಲೋ ಕೇಳ್ದಂಗಿದೆ ಹೆಸರು ಅಂತೀರಾ? ಇವತ್ತಿಗೆ ಸುಮಾರು 2.5ರಿಂದ 3 ಬಿಲಿಯನ್ US ಡಾಲರಷ್ಟು ವಹಿವಾಟು ಮಾಡೋದಲ್ಲದೆ ದೇಶದ ಸಾಫ್ಟ್ ಪವರ್ ಆಗಿ ಕೆಲಸ ಮಾಡ್ತಿರೋ ಈ ಇಂಡಸ್ಟ್ರಿನ ಬೀಜ ಬಿತ್ತಿ ನೀರೆರೆದು ಬೆಳೆಸಿದ ರಿಯಲ್ ಬಾಸ್ ಇವರು. ಇವರು ಪಟ್ಟ ಕಷ್ಟ ಕಷ್ಟ ಎದುರಿಸಿ ಸಿನಿಮಾ ಅನ್ನೋ ಮಾಯಾಜಾಲವನ್ನ ಭಾರತದಲ್ಲಿ ಸೃಷ್ಟಿಸಿದ ಕಥೆನ ತಿಳ್ಕೊಳ್ಳೋಕೆ ಡಿಸ್ಕ್ರಿಪ್ಷನ್ನಲ್ಲಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೋಡಿ.